Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಕಾಂತರಾಜ ಸರ್ಕಲ್ ಇರ್ತಕ್ಕಂಥ ಬುದ್ಧ ಬಾಂಧವ ಒಂದು ಶಾಲೆಯಲ್ಲಿ ಏನು ಕೊತ್ತೂರು ಮಂಜಣ್ಣ ಹುಟ್ಟುಹಬ್ಬದ ಫಸ್ಟ್ ಹುಟ್ಟುಹಬ್ಬದ ಶುಭಾಶಯಗಳು ಸಲ್ಲಿಸ್ತಾ, ಇವತ್ತು ಅವ್ರ ಬ ಹುಟ್ಟುಹಬ್ಬ ಇಲ್ಲೇ ಇಲ್ಲೇ ಮಾಡ್ಕೋಬೇಕು ಅಂತ ನಮ್ಮ ನಾಯಕರಾದ ನೀಲ್ಕಂಠೇಗೌಡರು, ಆದಿನಾರಾಯಣನವರು, ಶಿವಣ್ಣ ಅವರು, ರಾಜೇಂದ್ರ ಗೌಡರು, ಮತ್ತು ನಮ್ಮ ಮಹಿಳಾ ಒಕ್ಕೂಟದವರು, ಮತ್ತು ಎಲ್ಲ ಮುನ್ಸಿಪಲ್ಲು ಅದೇ ನಗರಸಭಾ ಸದಸ್ಯರು, ಇಲ್ಲಿ ಬಂದಿರತಕ್ಕಂಥ congress ಹಿರಿಯರು ಯುವಕರು ಕೂಡ ನಮ್ಮ ಒಂದು ಸ್ಥಳಕ್ಕೆ ಜನರಿಗೆ ಕಷ್ಟ ಸುಖ ಬಂದಾಗ ಅವರು ಸ್ಪಂದಿಸ್ತಕ್ಕಂಥ ಒಂದು ಕೊತ್ತೂರು ಮಂಜಣ್ಣ ನಮ್ಮ ಮಂಜ ಒಳ್ಳೆ ನಾಯಕರು, ಇಡೀ ರಾಜ್ಯದಲ್ಲೇ ಸಿಗೋದಿಲ್ಲ ಅಂತ ನಾಯಕರು. ಅವ್ರಿಗೆ ದಾನ ವೀರ ಸೂರಕರ್ಣ ಅಂತ ಹೆಸರು ಬಂದಿರತಕ್ಕಂಥ ಕೊತ್ತೂರು ಮಂಜಣ್ಣ ಅವ್ರ ಹುಟ್ಟುಹಬ್ಬ ಇವತ್ತು ನಡೀತಾ ಇದೆ. ಈ ಹುಟ್ಟುಹಬ್ಬಕ್ಕೆ ಇಲ್ಲಿ ಏನು ಮಧ್ಯಮಾನದ ಮಕ್ಕಳಿದಾರೋ ಇಲ್ಲಿ ನಾವು ಕೂಡ ಯಾವತ್ತು ಬಂತ ಬಂದರೆ ಇಲ್ಲೇ ಬಂದು ಎಲ್ಲ ಕೊಟ್ಬಿಟ್ಟು ಹೋಗ್ತಾ ಇದ್ವು. ನಾವು ಮೇಘ ಮೇಘರಾಜ್ ಬಹಳ ಆತ್ಮೀಯ ನಮಗೆ. ಇವತ್ತು ನೀಲ್ಕಂಠೇಗೌಡನ್ನ ಸಾ ಇಲ್ಲಿ ದತ್ತು ಕೊಟ್ಟಿರ್ತಕ್ಕಂಥ ಮಗು ನಮ್ಮ ಶಾಲೆ ಮುಂದೆನೇ ಸಿಕ್ಕಿರೋದು. ನಮ್ಮ ಶಾಲೆ ಮುಂದೆ ನಮ್ಮ ಶಾಲೆಯಲ್ಲಿರ್ತಕ್ಕಂಥ ಮಕ್ಕಳಿಗೂ ಈ ಸಿಬ್ಬಂದಿಗೂ ಭಗವಂತ ಒಳ್ಳೆ ಇಲ್ಲಿರ್ತಕ್ಕಂಥ ನಮ್ಮ ಕೊತ್ತೂರು ಮಂಜಣ್ಣ ಕುಟುಂಬಕ್ಕೆ ಒಳ್ಳೇದಾಗಲಿ, ಒಳ್ಳೆ ಭಗವಂತ ಒಳ್ಳೆ ಆಶೀರ್ವಾದ ಕೊಡಲಿ, ಅವ್ರು ಇನ್ನೊಂದು ಉನ್ನತ ಮಟ್ಟಕ್ಕೆ ಅವ್ರು ಹೋಗ್ಲಿ ಅಂತ ಬಯಸ್ತಾ ನಾನು ಎರಡು ಮಾತನ್ನು ಮುಕ್ತಾಯ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ congress.
ಬಂಧುಗಳೇ, ಏನು ಇವತ್ತು ದಿವಸ ನಮ್ಮ ಕೊತ್ತೂರು ಮಂಜಣ್ಣದು ಹುಟ್ಟಿದ ಹಬ್ಬದ ಪ್ರಯುಕ್ತ ಏನಿವತ್ತು ಬುದ್ಧ ಮಂದ್ಯದ ಬುದ್ಧ ಮಂದ್ಯದ ಒಂದು ಕಾಂತರಾಜ ಸರ್ಕಲಲ್ಲಿ ಒಂದು ಈ ಒಂದು ಸಭೆಯನ್ನು ಏರ್ಪಾಡು ಮಾಡಿದ್ದಾರೆ. ನಮ್ಮ congress ಆ ನಮ್ಮ congress ಪಕ್ಷದ ವತಿಯಿಂದ ಅನೇಕ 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 ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಈ ಈ ಏರ್ಪಾಟೆಲ್ಲ ನಮ್ಮ ಆದಿನಾರಾಯಣನವರು ಮಾಡಿದ್ದಾರೆ. ಸುಮಾರು ಜನಕ್ಕೆ ರಾತ್ರಿ ಇಡೀ ರಾತ್ರಿ ಎಲ್ಲ ಫೋನ್ ಮಾಡಿದ್ದಾರೆ. ಹಲವಾರು ಜನ ಫೋನ್ ಮಾಡಿ ಲೀಡರ್ಸ್ಗೆಲ್ಲ ತಲುಪಿಸಿ ಎಲ್ಲರೂ ಒಗ್ಗೂಡಿ ಇವತ್ತು ದಿವಸ ಬಂದಿದ್ದಕ್ಕೆ ಎಲ್ಲರಿಗೂ ಶುಭ ಆರೋಗ್ಯವನ್ನು ಹೇಳ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಕೊತ್ತೂರು ಮಂಜಣ್ಣನ ಅಡಿಯಲ್ಲಿ ಇಡೀ ತಾಲೂಕನ್ನ ಈ ಇವಾಗಲ್ಲ ಇಪ್ಪತ್ತು ವರ್ಷಗಳ ಇತಿಹಾಸದಲ್ಲಿ ಈ ಒಂದು ತಾಲೂಕನ್ನ ಒಗ್ಗೂಡಿಸ್ಕೊಂಡು ಬಂದಿದ್ದಾರೆ. ಅವರ ಅಡಿಯಲ್ಲಿರ್ತಕ್ಕಂಥ ಇವತ್ತು ಏನು ನಾವೆಲ್ಲ ಇದ್ದೀವೋ ನಮ್ಮ ಜೊತೆ ಜೊತೆಯಾಗಿ ಆದಿನಾರಾಯಣನವರು ಆಗಮಿಸಿದ್ದಾರೆ. ಅವ್ರಿಗೆ ಮುಂದಿನ ದಿನಗಳಲ್ಲಿ ಅವರ ಮುಖಾಂತರ ಅವರ ಅಡಿಯಲ್ಲಿ ಅವ್ರಿಗೆ ಒಳ್ಳೇದಾಗಬೇಕು ಅಂತ ನಿಮ್ಮ ನಮ್ಮ ಎಲ್ಲರ ಮುಖಾಂತರ ನಾನು ಒಂದು ಮಾತು ಹೇಳಿ ಹೇಳಕ್ಕೆ ಇಷ್ಟಪಟ್ಟು ಈ ಎರಡು ಮಾತುಗಳನ್ನು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ನಮಸ್ಕರಿಸ್ತಾ.
ನಮ್ಮ MULBAGAL ತಾಲೂಕಿನ ಅತ್ಯಂತ ನಮ್ಮ congress ಪರಾಜಿತ ಅಭ್ಯರ್ಥಿಯಾದಂತ ನಮ್ಮ ಆದಿನಾರಾಯಣವರು ಮತ್ತೆ ಬ್ಲಾಕ್ congress ಅಧ್ಯಕ್ಷರಾದಂತ ಅಮಾನುಲ್ಲಾ ನೀಲಕಂಠೇಗೌಡರು ಮತ್ತು ನಮ್ಮೆಲ್ಲಾ ಮುಖಂಡರು, ಹಿರಿಯ ಮುಖಂಡರು ಎಲ್ಲ ಇದ್ದಾರೆ. ಅವರೆಲ್ಲರ ನೇತೃತ್ವದಲ್ಲಿ ನಮ್ಮ ಕೊತ್ತೂರು ಜಿ ಮಂಜುನಾಥ್ ನಲವತ್ತೈದನೇ ಹಬ್ಬದ ಹುಟ್ಟುಹಬ್ಬದ ಶುಭಾಶಯಗಳು ಎಲ್ಲರೂ ಕೋರ್ತಾ ಇವತ್ತು ಈ ಸ್ಥಳಕ್ಕೆ ಕೊತ್ತೂರು ಮಂಜುನಾಥ್ ಅವರು ಬರಬೇಕಾಗಿತ್ತು. ಕಾರಣಾಂತರಗಳಿಂದ ಅವರ ಫ್ಯಾಮಿಲಿ ಕರ್ಕೊಂಡು ಎಲ್ಲ ದೇವಸ್ಥಾನಕ್ಕೆ ಹೋಗಿದ್ದಾನೆ. ಮುಂದಿನ ದಿನಗಳಲ್ಲಿ ಬರ್ತದೆ. ಇವತ್ತು ನಲವತ್ತೈದನೇ ದಿವಸ ಏನ್ ಇವತ್ತು ನಮ್ಮ ಮುಖಂಡರು ನನ್ನ ಕಣ್ಣಿಗೆ ಕಾಣಿಸದೇ ಇರತಕ್ಕಂತ ಎಲ್ಲಾ ಮುಖಂಡರು ಕಾಣಿಸಿದ್ದಾರೆ. ನಲವತ್ತೈದನೇ ಹುಟ್ಟುಹಬ್ಬದ ಶುಭಾಶಯಗಳು ಕೋರ್ತಾ ಇಲ್ಲಿಂದ ಆಚೆಗೆ ಏನ್ ನಮ್ಮ congress ಪಕ್ಷ ಎರಡು ಚುನಾವಣೆಗಳಲ್ಲಿ ಹಿನ್ನಡೆ ಆಗಿದೆ, ಇಲ್ಲಿನ ನಲವತ್ತೈದರಿಂದ ಮುನ್ನಡೆಗೆ ಹೋಗ್ತಾ ಇದೆ ಅಂತೇಳಿ ನನಗೆ ಶುಭ ಕೋರಿದೆ, ಕಾಣಿಸ್ತಾ ಇದೆ. ಅದರಿಂದ ಹೇಳ್ತಾ ನಮ್ಮ ಎಲ್ಲಾ ನಮ್ಮ congress ಏನ್ ಬಂಧುಗಳು ಇವತ್ತು ಬಂದಿದ್ದಾರೆ ನಮ್ಮ ಕೊತ್ತೂರು ಮಂಜುನಾಥ್ ಅವರ ಹುಟ್ಟುಹಬ್ಬಕ್ಕೆ, ನಾವು ಇದೇ ಉತ್ಸಾಹದಿಂದ ನಾವೆಲ್ಲರೂ ಒಂದು ಕಡೆ ಕುತ್ಕೊಂಡು ಎಲ್ಲರೂ ಭಿನ್ನಮತಗಳೆಲ್ಲ ಮರೆತು ನಾವು congress ಪಕ್ಷವನ್ನು ಕಟ್ಟಬೇಕು ಈ ಅಂತ ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ಕೊತ್ತೂರು ಜಿ ಮಂಜುನಾಥ್ ಅವರು ನಮ್ಮ ಮುಂದೆ ಇಲ್ಲದೆ ಇದ್ರು ಕೂಡ ಅವ್ರಿಗೆ ಶುಭಾಶಯಗಳನ್ನು ಕೋರ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.